ನೋಡಿ, ಇಪ್ಪತ್ತೈದು ಸಾವಿರ ಕೊಟ್ಟರೆ ನಾನೇ ನಿಮ್ಮ ಮನೆಗೆ ಬಂದು ನವೋದಯ ಕೋಚಿಂಗ್ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಅದು ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ವಿಡಿಯೋ ಎಷ್ಟು ಕ್ಲಾರಿಟಿ ಇದೆ ಅಂದ್ಬಿಟ್ಟು,
ಡಿವಿಷನ್ ಇದೆ,
ವಿಡಿಯೋ ಕ್ಲಾರಿಟಿ ನೋಡಿ ಎಷ್ಟು ನೀಟಾಗಿದೆ ಅಂದ್ಬಿಟ್ಟು. ಮೂವತ್ತೆರಡು ಇಂಚ್ ಟಿ ವಿ. ಹಿಂದೆ ಹೋಗಿ.
As it is ಬರ್ಕೊಳ್ಳಿ into.
Okay, ಇಲ್ಲಿ ನೋಡಿ, ಇಪ್ಪತ್ತೈದು ಸಾವಿರ ಕೊಟ್ಟರೆ ನಾನೇ ನಿಮ್ಮ ಮನೆಗೆ ಬಂದು ನವೋದಯ ಕೋಚಿಂಗ್ ಕೊಡ್ತೀನಿ ಅಂತ ಹೇಳಿದೆ. ಅದು ಯಾವ ರೀತಿ ಅಂದರೆ ನೋಡಿ, ಈ ಟಿ ವಿ ತೊಗೊಳ್ಳೋದು ಫಸ್ಟ್ ಒಂದು ಸ್ಮಾರ್ಟ್ ಟಿ ವಿ ಅಂತ ಹೇಳ್ತಾರೆ, ಸ್ಮಾರ್ಟ್ ಟಿ ವಿ ಅಥವಾ L E D T V ಅಂತ ಹೇಳ್ತಾರೆ. ಒಂದು L E D T T V ತೊಗೊಳ್ಳೋದು. ಇದು ಯಾವುದೋ ಒಂದು ಟಿ ಸಿ ಎಲ್ ಕಂಪ್ನಿ ಅಂತ ಅನ್ಸುತ್ತೆ, ಟಿ ಸಿ ಎಲ್ ಕಂಪ್ನಿ ಅಂದ್ಬಿಟ್ಟು ಅರೌಂಡ್ ಹದಿನೈದು ಸಾವಿರ ಆಯಿತು ಇದು. ನಿಮಗೆ ಹತ್ತು ಸಾವಿರಕ್ಕೂ ಒಳ್ಳೆ ಟಿ ವಿ ಸಿಗುತ್ತೆ, ಹತ್ತು ಸಾವಿರಕ್ಕೂ ಒಳ್ಳೆ ಸ್ಮಾರ್ಟ್ ಟಿ ವಿ ಸಿಗುತ್ತೆ. ಆದರೆ ಮೂವತ್ತೆರಡು ಇಂಚು, ಮೂವತ್ತೆರಡು ಇಂಚಲ್ಲಿ ನಾನು ಟಾಪ್ ಎಂಡ್ ತೊಗೊಂಡಿದ್ದೀನಿ. ಇದು ಯಾವುದೋ ಒಂದು ಟಿ ಸಿ ಎಲ್ ಕಂಪ್ನಿ ಅಂದ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಅದರಲ್ಲಿ ಹತ್ತು ಸಾವಿರಕ್ಕೂ ಸಿಗುತ್ತೆ. ನಾನು ಒಂದು ಹದಿನೈದು ಸಾವಿರದ ಒಂದು ಟಿ ವಿ ತೊಗೊಂಡಿದ್ದೀನಿ, ಮೂವತ್ತೆರಡು ಇಂಚಿದೆ ಇದು, ಆಯಿತಾ. ಕ್ಯೂ ಎಲ್ ಇ ಡಿ ಅಂತ ಹೇಳ್ತಾರೆ. ಇದು ಎಲ್ ಇ ಡಿ ಟಿ ವಿಗಿಂತ ತುಂಬ ಚೆನ್ನಾಗಿದೆ, ಆಯಿತಾ. ಕ್ಲಾರಿಟಿ ನೀವೇ ನೋಡಿದ್ರಲ್ಲ, ಈ ರೀತಿ ಕ್ಲಾರಿಟಿ ಇದೆ ಮೂವತ್ತೆರಡು ಇಂಚು ಟಿ ವಿ, ಆಯಿತಾ. ಒಂದು ಹದಿನೈದು ಸಾವಿರಕ್ಕೆ ಒಂದು ಒಳ್ಳೆ ಟಿ ವಿ ತೊಗೋತೀರ, ಆಯಿತಾ, ಸ್ಮಾರ್ಟ್ ಟಿ ವಿ ತೊಗೋತೀರ, ಹದಿನೈದು ಸಾವಿರ ಆಯಿತು. ಅದಾದಮೇಲೆ ಒಂದು ಮೂರುವರೆಯಿಂದ ನಾಲ್ಕು ಸಾವಿರಕ್ಕೆ ಇಂಟರ್ನೆಟ್ ಹಾಕಿಸ್ಕೊಳ್ಳಿ. ಪೋಸ್ಟ್ ಪೇಯ್ಡ್ ಆರ ತೊಗೊಳ್ಳಿ ಅಥವಾ ಪ್ರೀಪೇಯ್ಡ್ ಆರ ತೊಗೊಳ್ಳಿ. ನಿಮ್ಮ ಏರಿಯಾ ಇಂಟರ್ನೆಟ್ ಇದೆಯಲ್ಲ, ನಿಮ್ಮ ಏರಿಯಾದಲ್ಲಿ ಸಿಗ್ನಲ್ಲು ಅಥವಾ ಯಾವುದು ತುಂಬ ಚೆನ್ನಾಗಿ ಸಿಗುತ್ತೆ ಅದನ್ನು ತೊಗೊಳ್ಳಿ. ಅದು ಒಂದು ಮೂರುವರೆಯಿಂದ ನಾಲ್ಕು ಸಾವಿರ ಆಗ್ಬೋದು, ಆಯಿತಾ. ಫಸ್ಟು ಹದಿನೈದು ಸಾವಿರಕ್ಕೆ ಟಿ ವಿ, ಎರಡನೇದು ಇಂಟರ್ನೆಟ್ ಕನೆಕ್ಷನು. ಮೊಬೈಲಾರು ತೊಗೊಳ್ಳಿ, ವೈಫೈ ಆರು ತೊಗೊಳ್ಳಿ. ಒಂದು ವರ್ಷಕ್ಕೆ ಮೂರುವರೆಯಿಂದ ನಾಲ್ಕು ಸಾವಿರ ಆಗುತ್ತೆ. ಅನ್ಲಿಮಿಟೆಡ್, ವರ್ಷ ಪೂರ್ತಿ ನೋಡ್ಬೋದು ನೀವು. ಮೂರುವರೆಯಿಂದ ನಾಲ್ಕು ಸಾವಿರ ಕೊಟ್ಟರೆ ವರ್ಷ ಪೂರ್ತಿ ನಿಮಗೆ ಅನ್ಲಿಮಿಟೆಡ್ ಇಂಟರ್ನೆಟ್ ಕನೆಕ್ಷನ್ ಸಿಗುತ್ತೆ. ಎರಡಾಯಿತು, ಆಯಿತಾ. ಮೊದಲನೇದು ಟಿ ವಿ ಹದಿನೈದು ಸಾವಿರಕ್ಕೆ ಈ ರೀತಿ, ಅದರಲ್ಲೇ ಇಲ್ಲ ಟಿ ಸಿ ಎಲ್ ಕಂಪ್ನಿಲೇ ಟಾಪ್ ಎಂಡ್ ಸಿಗುತ್ತೆ, ಮೂವತ್ತೆರಡು ಇಂಚಿದ್ದು ಟಿ ವಿ ಸಿಗುತ್ತೆ. ಎರಡನೇದು ಇಂಟರ್ನೆಟ್ ಕನೆಕ್ಷನ್ನು ಮೂರುವರೆಯಿಂದ ನಾಲ್ಕು ಸಾವಿರ, ಹದಿನೈದು ನಾಲ್ಕು ಹತ್ತೊಂಬತ್ತು ಸಾವಿರ ಆಯಿತು. ನೆಕ್ಸ್ಟು ಈ ಚೇರ್ ಇದು ಎಲ್ಲಿ ಹಾಗೆ ಒಂದು ಸ್ವಲ್ಪ ಡೌನ್ ಮಾಡಿ ಕ್ಯಾಮ್ರಾ ತೋರಿಸಿ. ಈ ರೀತಿ ಒಂದು ಚೇರ್ ತೊಗೊಳ್ಳಿ, ಆಯಿತಾ. ಕೂತ್ಕೊಳ್ಳಿ. ಇದು ಒಂದು ಎರಡರಿಂದ ಮೂರು ಸಾವಿರ ಆಗುತ್ತೆ. ಒಳ್ಳೆ ಚೇರು ಅಮೆಝಾನಲ್ಲೆಲ್ಲ ಸಿಗುತ್ತೆ ನಿಮಗೆ, ಆಯಿತಾ. ಎರಡೂವರೆಯಿಂದ ಮೂರು ಸಾವಿರಕ್ಕೆ ಒಳ್ಳೆ ಚೇರ್ ಸಿಗುತ್ತೆ. ಈ ರೀತಿ ಸ್ಟಡಿ ಟೇಬಲು ಎಲ್ ಕೆ ಜಿಯಿಂದ ಎಮ್ ಟೆಕ್ ಮಕ್ಕಳು ಗಂಟು ಕೂತ್ಕೊಂಡು ಪಾಠ ಕೇಳ್ಬೋದು, ಆಯಿತಾ. ಏನು ಡಿಸ್ಟ್ರಾಕ್ಷನ್ ಇರಲ್ಲ, ಆರಾಮಾಗಿ ಕೂತ್ಕೊಂಡು ಪಾಠ ಕೇಳ್ಬೋದು. ಈ ರೀತಿ ಚೇರ್ ತಗೊಳ್ಳಿ, ಆಯಿತಾ. ಒಂದು ಹದಿನೈದು ಸಾವಿರಕ್ಕೆ ಟಿ ವಿ ಪ್ಲಸ್ ನಾಲ್ಕು ಸಾವಿರ ಇಂಟರ್ನೆಟ್ ಕನೆಕ್ಷನ್ನು, ಇದು ಮೂರು ಸಾವಿರ ಅಂತ ತಿಳ್ಕೊಳ್ಳಿ, ಆಯಿತಾ. ಹತ್ತೊಂಬತ್ತಾಯಿತು, ಹತ್ತೊಂಬತ್ತು ಮೂರು ಇಪ್ಪತ್ತೆರಡು ಸಾವಿರಕ್ಕೆ ಈ ಮೂರು ಸೆಟಪ್ ಸಿಗುತ್ತೆ. ಇಪ್ಪತ್ತೊಂಬ ಇಪ್ಪತ್ತೆರಡು ಸಾವಿರಕ್ಕೆ ಮೂರು ಸೆಟಪ್ಪು. ಒಂದು ಟಿ ವಿ ಹದಿನೈದು ಸಾವಿರ, ಎರಡನೇದು ಇಂಟರ್ನೆಟ್ಟು ಹದಿನೈದು ನಾಲ್ಕು ಹತ್ತೊಂಬತ್ತು ಸಾವಿರ, ಇದೊಂದು ಮೂರು ಸಾವಿರದ್ದು ಚೇರು, ಸ್ಟಡಿ ಚೇರು, ಆಯಿತಾ. ಹತ್ತೊಂಬತ್ತು ಪ್ಲಸ್ ಮೂರು ಇಪ್ಪತ್ತೆರಡು ಸಾವಿರಕ್ಕೆ ಈ ರೀತಿ ಕಂಪ್ಲೀಟ್ ಸೆಟಪ್ ಸಿಗುತ್ತೆ. ಆಲ್ರೆಡಿ ಹೇಳಿದ್ರಿಂದ ಎಲ್ ಕೆ ಜಿಯಿಂದ ಎಮ್ ಟೆಕ್ ಮಕ್ಕಳು ಕೂತ್ಕೋಬೋದು, ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಇಲ್ಲಪ್ಪ, ಈ ಕಡೆ ಬನ್ನಿ, ಮೂರನೇ ಕ್ಲಾಸು ಆಯಿತಾ. ಧ್ರುವ ಅಂದ್ಬಿಟ್ಟು ಇವರು ನವೋದಯ ಕೋಚಿಂಗ್ ತೊಗೊಳ್ತಾ ಇದ್ದಾರೆ. ಇಲ್ಲಿ ನಾನು ಕೂತ್ಕೊಂಡು ಆರಾಮಾಗಿ ಸ್ಟಡಿ ಮಾಡ್ಬೋದು, ಆ ರೀತಿ ಇರುತ್ತೆ ಚೇರು. ದೊಡ್ಡವರು ಕೂತ್ಕೋಬೋದು. ಆಲ್ಮೋಸ್ಟ್ ತೊಂಬತ್ತು ಕೆ ಜಿ ಇದ್ದೀನಿ ನಾನು, ತೊಂಬತ್ತು ಕೆ ಜಿ ಇದ್ದೀನಿ, ಇವನೊಂದು ಹದಿನೈದು ಕೆ ಜಿ ಇರ್ಬೋದು. ನಾವು ಕೂತ್ಕೋಬೋದು, ಇವರು ಕೂತ್ಕೋಬೋದು, ಆ ರೀತಿ ಇದೆ, ಕಂಫರ್ಟಬಲ್ ಆಗಿದೆ, ಕೂತ್ಕೊಂಡು ಪಾಠ ಕೇಳ್ಬೋದು ಆಯಿತಾ. ಸೊ ಈ ರೀತಿ ಇಪ್ಪತ್ತೆರಡು ಸಾವಿರಕ್ಕೆ ಕೂತ್ಕೊಳ್ಳಿ, ಇಪ್ಪತ್ತೆರಡು ಸಾವಿರಕ್ಕೆ ಕಂಪ್ಲೀಟ್ ಸೆಟಪ್ ಸಿಗುತ್ತೆ ನಿಮಗೆ, ಕಂಪ್ಲೀಟ್ ಸೆಟಪ್ಪು ಆಯಿತಾ. ಈ ರೀತಿ ಬುಕ್ಸ್ ತೊಗೊಳ್ಳಿ ಆಯಿತಾ. ಬುಕ್ ಒಂದು ಎಂಟು ಬುಕ್ ಇದೆ, ಎಂಟು ಬುಕ್ಕನ್ನು ತಗೊಂಡು ಇಲ್ಲಿ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಯಾವುದಿದು, ಯಾವುದು ಪ್ರಾಕ್ಟೀಸ್ ಮಾಡ್ತಾಯಿದ್ದು? ಚಾಪ್ಟರ್ ನಂಬರ್ ಹನ್ನೊಂದು, ಚಾಪ್ಟರ್ ನಂಬರ್ ಹನ್ನೊಂದು ಸಿಂಪ್ಲಿಫಿಕೇಷನ್ ಅಂದ್ಬಿಟ್ಟು ಓಪನ್ ಮಾಡಿ ಆಯಿತಾ. ಕ್ವಶನ್ ನಂಬರ್ ಟೆನ್ ಆಯಿತಾ, ಕ್ವಶನ್ ನಂಬರ್ ಟೆನ್ ಆಯಿತಾ. ಇದೆಲ್ಲ ಪ್ರಾಕ್ಟೀಸ್ ಮಾಡಿದೆ. ಕ್ವಶನ್ ನಂಬರ್ ಟೆನ್ನು ಹಿಂಗೆ ಪ್ರಾಕ್ಟೀಸ್ ಮಾಡ್ಬೋದು ಆಯಿತಾ. ಇದನ್ನೇ ಹೇಳೋದು, ನೀವೇನಾದ್ರು ಇಪ್ಪತ್ತೈದು ಸಾವಿರ ಇನ್ವೆಸ್ಟ್ ಮಾಡಿದ್ರೆ ನಾನೇ ನಿಮ್ಮ ಮನೆಗೆ ಬಂದು ಪ್ರಾಕ್ಟೀಸ್ ಮಾಡ್ತೀನಿ, ನಾನೇ ನಿಮ್ಮ ಮನೆಗೆ ಬಂದು ನವೋದಯ ಕೋಚಿಂಗ್ ಕೊಡ್ತೀನಿ. ಇದು ಲೈಫ್ ಪ್ರೂಫು ಇದು ಆಯಿತಾ. ಟಿ ವಿ ಸಿಗುತ್ತೆ ನಿಮಗೆ, ಪರ್ಮನೆಂಟಾಗಿ ಟಿ ವಿ ಸಿಗುತ್ತೆ ಆಯಿತಾ. ಇಪ್ಪತ್ನಾಲ್ಕು ಗಂಟೆ ಇಂಟರ್ನೆಟ್ ಕನೆಕ್ಷನ್ ಇರುತ್ತೆ, ಒಂದು ಚೇರ್ ಸಿಗುತ್ತೆ, ಮತ್ತು ವರ್ಷ ಪೂರ್ತಿ ಇಂಟರ್ನೆಟ್ ಕನೆಕ್ಷನ್ ಇರುತ್ತೆ. ಬರೀ ಇಪ್ಪತ್ತೆರಡು ಸಾವಿರಕ್ಕೆ. ನೀವು ಅದರಲ್ಲಿ ಏನಾರ ಹತ್ತು ಸಾವಿರಕ್ಕೆ ಟಿ ವಿ ತೊಗೊಳ್ತೀನಿ ಅಂದರೆ ಹತ್ತು ಸಾವಿರಕ್ಕೂ ಸಿಗುತ್ತೆ, ಮೂರು ಸಾವಿರದ ಐನೂರಕ್ಕೆ ಇಂಟರ್ನೆಟ್ ಕನೆಕ್ಷನ್ ಅಂದರೆ ಮೂರು ಸಾವಿರದ ಐನೂರಕ್ಕೂ ಸಿಗುತ್ತೆ. ಒಂದು ಹದಿನಾರು ಹದಿನೇಳು ಸಾವಿರ ಚೇರು ಒಂದು ಎರಡು ಸಾವಿರ ತೊಗೋತೀನಿ, ಎರಡು ಸಾವಿರಕ್ಕೆ ಒಂದು ಹದಿನೇಳರಿಂದ ಹದಿನೆಂಟು ಸಾವಿರಕ್ಕೂ ನೀವು ಈ ಸೆಟಪ್ನ ಇದು ಮಾಡ್ಕೋಬೋದು. ಇಲ್ಲ ನನಗೆ ತುಂಬ ಹೈಫೈಯೇ ಬೇಕು ಅಂದರೆ ಇಪ್ಪತ್ತೆರಡು ಸಾವಿರ ಇಷ್ಟು ಖರ್ಚಾಗುತ್ತೆ. ಇಷ್ಟು ಇನ್ವೆಸ್ಟ್ ಮಾಡಿದ್ರೆ ಹೇಳೋದ್ನಲ್ಲ, ನಾನೇ ಬಂದು ನಿಮ್ಮ ಮನೆಗೆ ಬಂದು ನವೋದಯ ಕೋಚಿಂಗ್ ಕೊಟ್ಟಾಗುತ್ತೆ. ನೀವು ಇದು ರೆಕಾರ್ಡೆಡ್ ವೀಡಿಯೋಸು, ರೆಕಾರ್ಡೆಡ್ ವೀಡಿಯೋಸ್ ಒಂದು ಅಡ್ವಾಂಟೇಜ್ ಅಂದರೆ ದಿನದ ಇಪ್ಪತ್ನಾಲ್ಕು ಗಂಟೆ ಯಾವಾಗ ಬೇಕಾದ್ರೂ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಈಗ ಎಷ್ಟಿದೆ ಟೈಮ್ ಗೊತ್ತಾ? ಎಂಟೂವರೆ, ರಾತ್ರಿ ಎಂಟೂವರೆ ಇವರು ಕೂತ್ಕೊಂಡು ಧ್ರುವ ಅವ್ರ ಮನೇಲಿ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ ರಾತ್ರಿ ಎಂಟೂವರೆ ಆಯಿತಾ. ಹೇಳಿದ್ನಲ್ಲ, ಇದೊಂದು ಅಡ್ವಾಂಟೇಜ್ ಅಂದರೆ ರೆಕಾರ್ಡೆಡ್ ವಿಡಿಯೋ ದಿನದ ಇಪ್ಪತ್ನಾಲ್ಕು ಗಂಟೆ ಯಾವಾಗ ಬೇಕಾದ್ರೂ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಇವತ್ತು ಗಣಪತಿ ಹಬ್ಬ, ಇಷ್ಟೊತ್ತು ಗಂಟೆ ಏನೋ ಕುಣಿತಾ ಇದ್ದ, ಎಂಟು ಗಂಟೆ ಗಂಟೆ ಕುಣಿತಾ ಇದ್ದ, ಈಗ ಎಂಟು ಗಂಟೆಯಿಂದ ಕೂತ್ಕೊಂಡು ಬಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಆಯಿತಾ. ಇಷ್ಟೊಂದು ಫೆಸಿಲಿಟಿ ಸಿಗುತ್ತೆ ನಿಮಗೆ. ಇದಕ್ಕೋಸ್ಕರ ಏನು ನವೋದಯ ಕೋಚಿಂಗ್ ಬೇಕು ಅಂದರೆ ಹೋಗೋಕೆ ನಲ್ವತ್ತೈದು ನಿಮಿಷ, ಬರೋಕ್ಕೆ ನಲ್ವತ್ತೈದು ನಿಮಿಷ. ಈ ಹೋಗೋ ಬರೋ ಟೈಮ್ ಇದೆಯಲ್ಲ, ಟ್ರಾವೆಲ್ ಟೈಮು ನಲ್ವತ್ತೈದು ಪ್ಲಸ್ ನಲ್ವತ್ತೈದು ಒಂದೂವರೆ ಗಂಟೆ, ಒಂದೂವರೆ ಗಂಟೆ ಮನೇಲೇ ಕೂತ್ಕೊಂಡು ಓದಿದ್ರು ಮಕ್ಕಳು ನವೋದಯ ಪಾಸ್ ಆಗ್ತಾರೆ ನೋಡಿ. ನಿಮಗೆ ಇದರಿಂದ ಒಂದು ಕೋಚಿಂಗ್ ಸೆಂಟರ್ ಫೀಸ್ ಮಿಕ್ತು, ಒಂದು ಕೋಚಿಂಗ್ ಸೆಂಟರ್ ಫೀಸ್ ಉಳಿಯುತ್ತೆ. ಎರಡನೇದು ಎರಡನೇದು ಟ್ರಾವೆಲ್ ಟೈಮು, ಹೋಗೋ ಬರೋ ಪೆಟ್ರೋಲ್ ಇದೆಯಲ್ಲ ಅದು ಹನ್ನೆರಡು ಪ್ಲಸ್ ಹನ್ನೆರಡು ಇಪ್ಪತ್ನಾಲ್ಕು ಸಾವಿರ ಆಗುತ್ತೆ. ಕೋಚಿಂಗ್ ಸೆಂಟ್ರು ಹತ್ತರಿಂದ ಹನ್ನೆರಡು ಸಾವಿರ ಫೀಸ್ ಆದರೆ ಹೋಗೋ ಬರೋ ಟೈಮ್ ಇದೆಯಲ್ಲ, ಹೋಗೋ ಬರೋ ಪೆಟ್ರೋಲ್ ಚಾರ್ಜ್ ಅದೊಂದು ಹನ್ನೆರಡು ಸಾವಿರ ಆಗುತ್ತೆ ಆಯಿತಾ. ಹನ್ನೆರಡು ಪ್ಲಸ್ ಹನ್ನೆರಡು ಇಪ್ಪತ್ನಾಲ್ಕು ಸಾವಿರ ಅಲ್ಲೇ ಹೊರ್ಟೋಗುತ್ತೆ. ಮತ್ತು ಅದಕ್ಕಿಂತ ಹೆಚ್ಚಾಗಿ ಮಕ್ಕಳು ಟೈಮು ಒಂದೂವರೆ ಗಂಟೆ, ಒಂದೂವರೆ ಗಂಟೆ ಹೋಗುತ್ತಲ್ಲ, ಅದು ಮೇಯ್ನು. ದುಡ್ಡು ಹೋದ್ರೆ ಹೋಗುತ್ತೆ ಅಂತ ಅಂದ್ಕೊಂಡ್ರು ಮಕ್ಕಳು ಟೈಮ್ ಇದೆಯಲ್ಲ, ಮಕ್ಕಳು ಟೈಮು ಎನರ್ಜಿ ಎಲ್ಲ ಉಳಿಯುತ್ತೆ. ಮತ್ತು ಇವನ್ನ ಕರ್ಕೊಂಡು ಹೋಗೋಕ್ಕೊಬ್ರು, ಕರ್ಕೊಂಡು ಬರೋಕ್ಕೊಬ್ರು, ಇವೆಲ್ಲ ಮುಗುತ್ತೆ. ನೀವು ಮನೇಲೇ ಕೂತ್ಕೊಂಡು ಈ ರೀತಿ ನವೋದಯ ಪ್ರಾಕ್ಟೀಸ್ ಮಾಡ್ಬೋದು. ಇಲ್ಲೂ ನಾನೇ ಪಾಠ ಮಾಡ್ತಾ ಇರೋದು, ಇಲ್ಲೂ ನಾನೇ ಪಾಠ ಮಾಡೋದು. ಆಫ್ಲೈನ್ ಕೋಚಿಂಗ್ ಬಂದರೆ ಅಲ್ಲೂ ನಾನೇ ಪಾಠ ಮಾಡೋದು, ಇಲ್ಲೂ ನಾನೇ ಪಾಠ ಮಾಡ್ತಾ ಇರೋದು. ಈ ವಿಡಿಯೋ ಮಾಡೋಕ್ಕೆ ನಾನು ಎಷ್ಟು ಸ್ಟ್ರಗಲ್ ಮಾಡಿದ್ದೀನಿ ಅಂದರೆ, ಒಂದೊಂದು ಲೆಕ್ಕ ಮಾಡೋಕ್ಕೆ ಮೂರಿಂದ ನಾಲ್ಕು ಸಲ ಈ ಥರ ಬರೆದು ಪ್ರಾಕ್ಟೀಸ್ ಮಾಡಿದ್ದೀನಿ. ಅದರಲ್ಲಿ ಯಾವುದು ನನಗೆ ಕಂಫರ್ಟಬಲ್ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು ಆ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿರೋದು, ಆಯಿತಾ? ಇದೇನು ಸುಮ್ಮನೆ ಪೆನ್ ತೊಗೊಂಡು ಡೈರೆಕ್ಟಾಗಿ ಬರೆದ್ಬಿಟ್ಟು ಪ್ರಾಕ್ಟೀಸ್ ಮಾಡಿಬಿಟ್ಟು ಅಪ್ಲೋಡ್ ಏನು ಮಾಡಿಲ್ಲ. ಒಂದೊಂದು ಲೆಕ್ಕ ಮೂರಿಂದ ನಾಲ್ಕು ಸಲ ಟ್ರಾ ಇದು ಮಾಡಿದ್ದೀನಿ. ಯಾವುದು ಫ್ಲೂಯೆಂಟಾಗಿ ಬಂದಿದೆ, ಯಾವುದು ತುಂಬ ಚೆನ್ನಾಗಿ ಬಂದಿದೆ, ಯಾವುದು ಮಕ್ಕಳಿಗೆ ಅರ್ಥ ಆಗೋಂಥ ರೀತಿ ಇದೆ, ಅದನ್ನು ನಾನು ಎಡಿಟ್ ಮಾಡಿ ಹಾಕಿರೋದು, ಆಯಿತಾ? ಒಂದೊಂದು ವೀಡಿಯೋ ಒಂದೊಂದು ವಾರ ಸ್ಪೆಂಡ್ ಮಾಡಿದ್ದೀನಿ. ಸೊ ಈ ರೀತಿಯೆಲ್ಲ ನೀವು ಇದು ಮಾಡ್ಕೋಬೋದು. ಇನ್ನೊಂದೇನು ಅನಿಸುತ್ತೆ ನಂದು ಸಜೆಷನ್ನು, ಆದಷ್ಟು ನೀವು ಮೊಬೈಲ್ನ ಅವಾಯ್ಡ್ ಮಾಡಿ. ಮೊಬೈಲ್ ಅವ ಮೊಬೈಲ್ ಯೂಸ್ ಮಾಡಿದ್ರೆ ಕಣ್ಣಿಗೆ, ಸಾಮಾನ್ಯವಾಗಿ ಮಕ್ಕಳ ಕಣ್ಣಿಗೆ ಪ್ರಾಬ್ಲಮ್ ಆಗುತ್ತೆ. ಅದ್ರ ಬದಲು ನೀವು ಟಿ ವಿ ತೊಗೊಳ್ಳಿ. ಆಲ್ಮೋಸ್ಟ್ ಮೊಬೈಲ್ ರೇಟ್ಗೆ ಸಿಗುತ್ತೆ. ಹತ್ತರಿಂದ ಹನ್ನೆರಡು ಸಾವಿರಕ್ಕೆ ಈ ರೀತಿ ಟಿ ವಿ ಬರುತ್ತೆ. ಈ ರೀತಿ ದೂರ ಕೂತ್ಕೊಂಡು ಮಕ್ಕಳು ಪ್ರಾಕ್ಟೀಸ್ ಮಾಡ್ಬೋದು, ಆಯಿತಾ? ಟಿ ವಿ ನೋಡೋದ್ರಿಂದ ಅಷ್ಟೊಂದೇನು ಕಣ್ಣಿಗೆ ಏನು ಎಫೆಕ್ಟ್ ಆಗಲ್ಲ. ನಾನು ಏನಕ್ಕೆ ಇಷ್ಟು ಹತ್ರ ಕೂರಿಸಿದ್ದೀನಿ ಅಂದರೆ, ಟಿ ವಿ ನಾನು ಮತ್ತು ಇವರು ಒಂದೇ ಫ್ರೇಮಲ್ಲಿ ಬರಬೇಕು ಅಂದ್ಬಿಟ್ಟು ಇಷ್ಟು ಹತ್ರ ಕೂರಿಸಿದ್ದೀನಿ. ಇವ್ರು ಬೇಕು ಅಂದರೆ ಇನ್ನೂ ಐದು ಅಡಿ ಹಿಂದೆ ಹೋಗ್ಬೋದು, ಐದು ಅಡಿ ಹಿಂದೆ ಕೂತ್ಕೊಂಡು ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ನಾವು ಮೂರು ಜನ ಒಂದೇ ಫ್ರೇಮಲ್ಲಿ ಬರಬೇಕು ಅಂದ್ಬಿಟ್ಟು ಇಷ್ಟು ಹತ್ರ ನಾನೇ ಬೇಕು ಅಂತ ಕೂರಿಸಿರೋದು. ಇವರು ಇನ್ನೂ ಇನ್ನೂ ಒಂದು ಏಳೆಂಟು ಅಡಿ ಹಿಂದೆ ಕೂತ್ಕೊಂಡು ಬೇಕಾದ್ರೂ ಪ್ರಾಕ್ಟೀಸ್ ಮಾಡ್ಬೋದು, ಆಯಿತಾ? ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಮೊಬೈಲ್ನ ಆದಷ್ಟು ಅವಾಯ್ಡ್ ಮಾಡಿ. ಅದ್ರ ಬದಲು ಒಂದು ಹೊಸ ಟಿ ವಿ ತೊಗೊಂಡು, L E D T T V ತೊಗೊಂಡು ಇಂಟರ್ನೆಟ್ ಕನೆಕ್ಷನ್ ಕೊಟ್ಬಿಟ್ಟು ಈ ರೀತಿ ಮಕ್ಳ ಕೈಲಿ ಪ್ರಾಕ್ಟೀಸ್ ಮಾಡಿ. ಮತ್ತು ಹೇಳಿದ್ನಲ್ಲ, ಮಕ್ಳ ಕಣ್ಣು ಯಾವಾಗ ಹಾಳಾಗುತ್ತೆ ಅಂದರೆ, ಮಕ್ಳ ಕಣ್ಣು ಯಾವಾಗ ಹಾಳಾಗುತ್ತೆ ಅಂದರೆ, ಈ ಟಿ ವಿದು ಲೈಟ್ ಬರ್ತಿದೆಯಲ್ಲ, ಈ ಟಿ ವಿ ಲೈಟು ನನ್ನ ಮೇಲೆ ರಿಫ್ಲೆಕ್ಟ್ ಆಗುತ್ತೆ. ನನ್ನ ಮುಖದ ಮೇಲೆ ಯಾವಾಗ ರಿಫ್ಲೆಕ್ಟ್ ಆಗುತ್ತೆ ಆಗ ಮಕ್ಕಳು ಕೈ ಮಕ್ಕಳು ಕಣ್ಣು ಅಥವಾ ನಮ್ಮ ಕಣ್ಣು ಸಾಮಾನ್ಯವಾಗಿ ಎಫೆಕ್ಟ್ ಆಗೋದು. ತೋರಿಸ್ತೀನಿ ನಿಮಗೆ, ವಿಡಿಯೋ ಹಂಗೆ ರನ್ನಿಂಗಲ್ಲಿರಲಿ, ನಾನೇ ಲೈಟ್ನ ಆಫ್ ಮಾಡಿಬಿಟ್ಟು ನಾನೇ ತೋರಿಸ್ತೀನಿ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ನೋಡಿ, ಲೈಟು ತುಂಬ ಚೆನ್ನಾಗಿದ್ದರೆ ಈಗ ಇವ್ರ ಮುಖದ ಮೇಲೆ ರಿಫ್ಲೆಕ್ಟ್ ಆಗಬಾರ್ದು, ಇವ್ರ ಮುಖದ ಮೇಲೆ ಲೈಟು ರಿಫ್ಲೆಕ್ಟ್ ಆಗಬಾರ್ದು. ಅಥವಾ ನಾನು ಟಿ ವಿ ನೋಡ್ತಾ ಇದ್ದೀನಿ ಅಂದರೆ ನನ್ನ ಮುಖದ ಮೇಲೆ ಲೈಟು ರಿಫ್ಲೆಕ್ಟ್ ಆಗಬಾರ್ದು. ಆ ರೀತಿ ಆಗಲಿಲ್ಲ ಅಂದರೆ ಕಣ್ಣು ಸೇಫ್ ಅಂತ, ಆಯಿತಾ? ಯಾವಾಗ ಅನ್ಸೇಫು ಅಂದರೆ, ಈಗ ಲೈಟ್ ಆಫ್ ಮಾಡಿಬಿಟ್ಟು ತೋರಿಸ್ತೀನಿ ರೀ ನಿಮಗೆ, ಹಾಗೆ ವಿಡಿಯೋ ರನ್ನಿಂಗಲ್ಲಿರಲಿ, ಆಯಿತಾ? ಅದೇ ಫೋಕಸ್ ಮಾಡ್ಕೊಳ್ಳಿ, ಅದನ್ನೇ ನೋಡಿ. ಈಗ ನೋಡಿ, ಲೈಟು ಮುಖದ ಮೇಲೆ ರಿಫ್ಲೆಕ್ಟ್ ಆಗ್ತಾ ಇದೆ. ಇವ್ರ ಮುಖದ ಮೇಲೂ ರಿಫ್ಲೆಕ್ಟ್ ಆಯ್ತೆ, ನನ್ನ ಮುಖದ ಮೇಲೂ ಲೈಟು, ಟಿ ವಿ ಮೇಲಿರೋ ಲೈಟು ಇಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆ. ಈ ಥರ ಇದ್ದರೆ ಕಣ್ಣಿಗೆ ತೊಂದರೆ ಆಗುತ್ತೆ, ಆಯಿತಾ? ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಈ ಟಿ ವಿದು ಲೈಟು ಮುಖದ ಮೇಲೆ ರಿಫ್ಲೆಕ್ಟ್ ಆಗ್ತಾ ಇದೆ, ಈ ಥರ ಇದ್ದರೆ ಕಣ್ಣಿಗೆ ತೊಂದರೆ ಆಗುತ್ತೆ. ಸೊ ಅದಕ್ಕೇನು ಮಾಡಿ, ಲೈಟ್ ಬೆಳಕು ತುಂಬ ಚೆನ್ನಾಗಿರಬೇಕು, ಲೈಟು ಬೆಳಕು ತುಂಬ ಚೆನ್ನಾಗಿರಬೇಕು. ಅಂಥ ಜಾಗದಲ್ಲಿ ಟಿ ವಿನ ಆನ್ ಮಾಡಿಬಿಟ್ಟು ಪ್ರಾಕ್ಟೀಸ್ ಮಾಡಿಸಿ. ಮತ್ತು ಇನ್ನೊಂದು ಮೊಬೈಲಲ್ಲಿ ತೋರಿಸ್ತೀನಿ. ಮೊಬೈಲ್ ಯೂಸ್ ಮಾಡಬೇಕಾದ್ರೆ ಮೊಬೈಲ್ ಯೂಸ್ ಮಾಡಬೇಕಾದ್ರೆ ಅಷ್ಟೇ, ನೀವು ನಾವೇನೋ ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ಹಿಂಗೇನಾರು ಲೈಟ್ ರಿಫ್ಲೆಕ್ಟ್ ಆಗ್ತಾ ಇದೆ ಅಂದರೆ, ಇಲ್ಲಿ ನೋಡಿ, ಹಿಂಗೆ ನನ್ನ ಮುಖದ ಮೇಲೆ ಲೈಟ್ ರಿಫ್ಲೆಕ್ಟ್ ಆಗ್ತಾ ಇದೆ ಅಂದರೆ ಕಣ್ಣಿಗೆ ಹಂಡ್ರೆಡ್ ಪರ್ಸೆಂಟ್ ತೊಂದರೆ ಆಗುತ್ತೆ. ಈ ರೀತಿ ಮೊಬೈಲ್ ನೋಡ್ಕೊಂಡು ಏನೋ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅಂದರೆ ನೋಡಿ, ಮೊಬೈಲ್ ಲೈಟು ಮುಖದ ಮೇಲೆ ರಿಫ್ಲೆಕ್ಟ್ ಆಗ್ತಾ ಇದೆ, ಆ ಥರ ಇದ್ದಾಗ ಮಾತ್ರ ಕಣ್ಣಿಗೆ ತೊಂದರೆ ಆಗೋದು. ಅದಕ್ಕೆ ಲೈಟು ಸ್ಪಷ್ಟವಾಗಿರಬೇಕು, ಬೆಳಕು. ಆನ್ಲೈನ್ ಕೋಚಿಂಗ್ ಇರುತ್ತೆ, ಟಿ ವಿ ಅಥವಾ ಏನಾದ್ರು ನೋಡ್ಬೇಕಾದ್ರೆ, ಮೊಬೈಲ್ ಇವನ್ ನೋಡ್ಬೇಕಾದ್ರೆ ಬ್ರೈಟ್ನೆಸ್ ಕಡಿಮೆ ಮಾಡ್ಕೊಳ್ಳಿ. ಬ್ರೈಟ್ನೆಸ್ ವಾತಾವರಣಕ್ಕೆ ಯಾವ ರೀತಿ ಇದೆ ಆ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಇದನ್ನು ನೋಡಿ. ಈಗ ಲೈಟ್ ಹಾಕ್ತೀನಿ ನೋಡಿ. ಈಗ ನೋಡಿ, ಈ ಲೈಟು ನಮ್ಮ ಮುಖದ ಮೇಲೆ ರಿಫ್ಲೆಕ್ಟ್ ಆಗ್ತಾ ಇಲ್ಲ, ಟಿ ವಿ ಲೈಟು ನನ್ನ ಮುಖದ ಮೇಲೆ ರಿಫ್ಲೆಕ್ಟ್ ಆಗ್ತಾ ಇಲ್ಲ, ಯಾಕಂದರೆ ಸುತ್ತ ಸಾಕಷ್ಟು ಬೆಳಕಿದೆ. ಈ ರೀತಿ ಇದ್ದಾಗ ಸಾಮಾನ್ಯವಾಗಿ ಕಣ್ಣಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಇಷ್ಟೊಂದು ಹತ್ರ ಕೂರಿಸ್ಬೇಡಿ, ಒಂದು ಹತ್ತಡಿ ಹಿಂದೆ ಕೂರಿಸಿ. ಟಿ ವಿಯಿಂದ ಮೂವತ್ತೆರಡು ಇಂಚು ಟಿ ವಿ ಒಂದು ಹತ್ತಡಿ ಹಿಂದೆ ಕೂರಿಸ್ಬಿಟ್ಟು ಮಕ್ಕಳು ಪ್ರಾಕ್ಟೀಸ್ ಮಾಡಿ ಈ ರೀತಿ ಹೆಲ್ಪ್ ಮಾಡ್ಕೊಳ್ಳಿ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಮಗುದು ಟ್ರಾವೆಲ್ ಟೈಮ್ ಇದೆಯಲ್ಲ, ಆ ಟ್ರಾವೆಲ್ ಟೈಮು ಮನೇಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡೋದು ಅದೇ ಬೇಕಾದಷ್ಟು ನವೋದಯ ಪಾಸ್ ಆಗೋಕ್ಕೆ. ಇಪ್ಪತ್ತು ಚಾಪ್ಟ್ರು, ಪ್ರತಿ ಚಾಪ್ಟ್ರಲ್ಲೂ ಪ್ರಾಕ್ಟೀಸ್ ಕ್ವಶನ್ ಮಾಡಿಸಿದ್ದೀನಿ, ಓಲ್ಡ್ ಕ್ವಶನ್ ಮಾಡಿಸಿದ್ದೀನಿ, ಆಯಿತಾ. ಇಪ್ಪತ್ತು ಚಾಪ್ಟ್ರ್ ಕಂಪ್ಲೀಟ್ ಮಾಡಿದ್ದೀನಿ. ಅದ್ರ ಜೊತೆಗೆ ಐವತ್ತು ಮಾಡೆಲ್ ಪೇಪರ್ ಸಾಲ್ವ್ ಮಾಡಿದ್ದೀನಿ. ಐವತ್ತು ಮಾಡೆಲ್ ಪೇಪರನ್ನು ಸಾಲ್ವ್ ಮಾಡಿದ್ರೆ ಐದನೇ ಕ್ಲಾಸ್ ಮಕ್ಕಳು ಓದ್ತಾ ಇರೋ ಮಕ್ಕಳು ಏಳನೇ ಕ್ಲಾಸ್ ಮಕ್ಕಳಿಗೆ ಗಣಿತ ಪಾಠ ಮಾಡ್ಬೋದು. ಆ ರೀತಿ ಮ್ಯಾಥಮೆಟಿಕ್ಸ್ ಇಂಪ್ರೂವ್ ಆಗುತ್ತೆ. ಆದ್ದರಿಂದ ಎಲ್ಲ ಮಕ್ಕಳು ಈ ರೀತಿ ಹೇಳಿದ್ನಲ್ಲ, ಇಪ್ಪತ್ತೈದು ಸಾವಿರ ನೋಡಿ ನಿಮ್ಗೆ ಯಾವ ರೀತಿ ಫೈನಾನ್ಷಿಯಲ್ ಅನುಕೂಲ ಆಗುತ್ತೆ ಆ ರೀತಿ ಫೆಸಿಲಿಟಿ ಕೊಟ್ಟು ಮಕ್ಕಳದ್ದು ಟೈಮು ಸೇವ್ ಮಾಡಿ, ಎನರ್ಜಿ ಸೇವ್ ಮಾಡಿ ಮನೇಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ ನೋಡಿ. ನೆಕ್ಸ್ಟು ಯಾವ ರೀತಿ ಎಷ್ಟೆಲ್ಲ ಫೆಸಿಲಿಟಿ ಇದೆ, ನೆಕ್ಸ್ಟ್ ಹೋಗುತ್ತೆ, ಆಯಿತಾ. ಬ್ಯಾಕ್ ಬಂದರೆ ಬ್ಯಾಕ್ ಬರುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಪ್ಲೇ ಲಿಸ್ಟ್ ಬಂತು, ಪ್ಲೇ ಲಿಸ್ಟು ಇನ್ನು ಸ್ವಲ್ಪ ಹತ್ರ ಬನ್ನಿ, ಕ್ಲಾರಿಟಿ ಇದೆಯಾ ಟಿ ವಿ? ಈ ರೀತಿ ಯಾವ ವಿಡಿಯೋ ಬೇಕೋ ಆ ವಿಡಿಯೋ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಇದು ಪ್ಲೇ ಲಿಸ್ಟು. ಪ್ಲೇ ಲಿಸ್ಟ್ ಒಂದು ಕಡೆಯಿಂದ ನೋಡ್ಕೊಬನ್ನಿ. ಈ ರೀತಿ ಇಲ್ಲಿಂದ ಶುರು ಆಗುತ್ತೆ, ಆಯಿತಾ. ವಿಡಿಯೋ ನಂಬರ್ ಒನ್ ಇಲ್ಲಿಂದ ಫಸ್ಟ್ ಚಾಪ್ಟರ್ ಶುರು ಆಗುತ್ತೆ, ಆಯಿತಾ. ವಿಡಿಯೋ ನಂಬರ್ ಟು ಹಿಂಗೆ ನೂರ ಹನ್ನೊಂದು ವೀಡಿಯೋಸ್ ಇದೆ. ಯಾವ ವಿಡಿಯೋ ಬೇಕೋ ಅದನ್ನು ಹಾಕ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಬೋದು, ಆಯಿತಾ. ಇದರಲ್ಲಿ ನವೋದಯ ಸಿಗುತ್ತೆ ನಿಮಗೆ, ನವೋದಯ ಪ್ಲೇ ಲಿಸ್ಟಲ್ಲಿ ನೋಡಿ. ಇದು ನವೋದಯ ಪ್ಲೇ ಲಿಸ್ಟು, ಇದರಲ್ಲಿ Navodaya maths ಸಿಗುತ್ತೆ. ಅದಾದಮೇಲೆ ಇಲ್ಲಿ ನೋಡಿ, ಇದೆಲ್ಲ ಮಾಡೆಲ್ ಕ್ವಶನ್ ಪೇಪರ್, ಇದೆಲ್ಲ ಮಾಡೆಲ್ ಕ್ವಶನ್ ಪೇಪರ್ ಶಾರ್ಟು. ಇಲ್ಲಿ ಇವರೆಲ್ಲ ಮನೇಲೇ ಕೂತ್ಕೊಂಡು ಓದಿ ಪಾಸಾಗಿರೋದು ಮಗು. ಈ ಮಕ್ಕಳೆಲ್ಲ ಇಲ್ಲಿ ಇಲ್ಲಿ ಬಂದಿದೆಯಲ್ಲ ಈ ಮಗು, ಈ ಮಗು ಲಾಸ್ಟ್ ಇಯರಲ್ಲಿ ಈ ಮಗು ಮನೇಲೇ ಕೂತ್ಕೊಂಡು ಓದಿ, ಕೋಲಾರದ ಮಗು ಇದು, ಮನೇಲೇ ಕೂತ್ಕೊಂಡು ಹೋಗಿ ನವೋದಯ ಪಾಸಾಗಿದ್ದಾರೆ. ಅದಾದಮೇಲೆ ಇವರು ಹಾಸನ, ಹಾಸನದ ಹುಡುಗ, ಈ ಹುಡುಗನು ನವೋದಯ ಮನೇಲೇ ಕೂತ್ಕೊಂಡು ಹೋಗಿ ಪಾ ಪಾಸಾಗಿದ್ದಾರೆ. ಈ ಮಗು ಶಿವಮೊಗ್ಗದು ಲಾಸ್ಟ್ ಇಯರು, ಈ ಮಗುನೂ ಅಷ್ಟೇ ಮನೇಲೇ ಕೂತ್ಕೊಂಡು ಓದಿ ನವೋದಯ ಪಾಸಾಗಿರೋದು.
ಈ ಮಗು ಅಷ್ಟೇ, ಈ ಮಗು ತುಮಕೂರು, ತುಮಕೂರು ಮನೇಲೇ ಕೂತ್ಕೊಂಡು ಓದಿ ನವೋದಯ ಪಾಸ್ ಆಗಿರೋದು. ಇಲ್ಲಿ ನೋಡಿ, ಕೇಳಿ.
ಮನೇಲೇ ಕೂತ್ಕೊಂಡು ಓದಿ ನವೋದಯ ಎಕ್ಸಾಮ್ ಪಾಸ್ ಆಗ್ಬೋದಾ? ಈ ಪ್ರಶ್ನೆ ಯಾರನ್ನೇ ಕೇಳಿ ಆನ್ಸರ್ ಇಲ್ಲ ಅಂತ ಬರುತ್ತೆ. ಯಾಕಂದ್ರೆ ವರ್ಷ ಪೂರ್ತಿ ನವೋದಯ ಕೋಚಿಂಗ್ ಹೋದ್ರು, ಎರಡೆರಡು ವರ್ಷ ರೆಸಿಡೆನ್ಷಿಯಲ್ ನವೋದಯ ಕೋಚಿಂಗ್ ಹೋದ್ರು ಮಕ್ಕಳು ಪಾಸ್ ಆಗಲ್ಲ. ಅಂತದ್ರಲ್ಲಿ ಮಕ್ಕಳು ಮನೇಲೇ ಕೂತ್ಕೊಂಡು ಓದಿ ಹೇಗ್ ನವೋದಯ ಪಾಸ್ ಆಗ್ತಾರೆ? ಇದೊಂದು ಆಶ್ಚರ್ಯ, ಆಯ್ತಾ? ಈ ಆಶ್ಚರ್ಯಕ್ಕೆ ತದ್ವಿರುದ್ಧವಾಗಿ, ಆಯ್ತಾ, ನೀವು ಕೇಳಿದ್ರೆ ನಿಮಗೆ ಪರಮಾಶ್ಚರ್ಯ ಆಗುತ್ತೆ. ತುಮಕೂರು ಜಿಲ್ಲೆ ತುರುವೇಕೆರೆಯಲ್ಲಿ ಒಬ್ರು ಜನರಲ್ ಕ್ಯಾಟಗರಿ ಸ್ಟೂಡೆಂಟು, ರಿಪೀಟ್ ಮಾಡ್ತಾ ಇದ್ದೀನಿ, ಒಬ್ರು ಜನರಲ್ ಕ್ಯಾಟಗರಿ ಸ್ಟೂಡೆಂಟು ಮನೇಲೇ ಕೂತ್ಕೊಂಡು ಓದಿ ನವೋದಯ ಎಕ್ಸಾಮ್ ಪಾಸ್ ಆಗಿದ್ದಾರೆ, ಆಯ್ತಾ? ಇದನ್ನ ಅವ್ರ ಬಾಯಲ್ಲೇ ಕೇಳಿ.
ನಮಸ್ಕಾರ, ನನ್ನ ಹೆಸರು ಮನೋಜ್ಞ. ಇಂದು ನವೋದಯ ರಿಸಲ್ಟ್ ಬಂದಿದ್ದು, ನಾನು ಪ್ರಾವಿಷನಲಿ ಸೆಲೆಕ್ಟ್ ಅಂತ ಬಂದಿದೆ. ಇವತ್ತು ನನಗೆ ತುಂಬಾ ಖುಷಿ ಆಗ್ತಿದೆ. ರೂರಲ್ ಸ್ಟೂಡೆಂಟ್ಸ್ ಯಾರು ಯೂಟ್ಯೂಬ್ ಆನ್ಲೈನ್ ಕ್ಲಾಸಸ್ನ ಮಿಸ್ ಮಾಡಬೇಡಿ, ಅದು ತುಂಬಾ ಹೆಲ್ಪ್ ಆಗುತ್ತೆ. ಟ್ರಾವೆಲಿಂಗ್ ಟೈಮ್ ಅಂದ್ರೆ ಟ್ಯೂಷನ್ ಹೋಗಿ ಬರೋದಕ್ಕೆ ಟೈಮ್ ಇರುತ್ತಲ್ಲ, ಆ ಟೈಮ್ನಲ್ಲಿ ಆನ್ಲೈನ್ ಕ್ಲಾಸ್ನ ಕೇಳಿ ಅದ್ರ ಜೊತೆಗೆ ಟೂ ಅವರ್ಸ್ ವರ್ಕ್ ಮಾಡಿದ್ರೆ ಸಾಕು, ಖಂಡಿತ ಪಾಸ್ ಆಗ್ತೀರಾ. ನಾನು ಮಂಡ್ಯ ಗೌಡರು ಆನ್ಲೈನ್ ಕ್ಲಾಸ್ನ ತಗೊಂಡಿದ್ದೆ, ಇದು ತುಂಬಾ ಹೆಲ್ಪ್ ಆಗಿದೆ. ಅವರು ಫಾರ್ಟಿ ಮಾಡೆಲ್ ಕ್ವಶನ್ ಪೇಪರ್ಸ್ನ ಸಾಲ್ವ್ ಮಾಡಿದ್ರು. ಹಾಗೆ ಅವ್ರು ಮಾಡಿದ ತುಂಬಾ ಕ್ಲಾಸಸ್ ಚೆನ್ನಾಗಿದೆ. Thanks to Santosh sir. Challenge ಆಗಿ ತಗೊಂಡು ಓದಿ, ಖಂಡಿತ ಪಾಸ್ ಆಗ್ತೀರಾ. Thanks to online classes, thanks to Santosh sir, thanks everyone who supported directly or indirectly to study. Thanks once again.
ಹಿಂದೆ ಹೋಗಿ. ಈ ರೀತಿ ಲಾಸ್ಟ್ ಟೈಮು ಮನೆಯಲ್ಲೇ ಕೂತ್ಕೊಂಡು ಓದಿ ಸುಮಾರು ಎಂಟು ಮಕ್ಕಳು ನವೋದಯನ ಪಾಸ್ ಮಾಡಿದ್ದಾರೆ. ಆದ್ದರಿಂದ ರಾಜ್ಯದಲ್ಲಿ ನೀವೆಲ್ಲೂ ಹೊರಗಡೆ ಹೋಗೋ ಅವಶ್ಯಕತೆನೇ ಇಲ್ಲ. ಈ ರೀತಿ ಫೆಸಿಲಿಟಿ ತೊಗೊಂಡ್ರೆ ಖಂಡಿತ ಮನೇಲೇ ಕೂತ್ಕೊಂಡು ನವೋದಯ ಪರೀಕ್ಷೆನ ಪಾಸ್ ಮಾಡ್ಬೋದು, ಆಯಿತಾ? Thank you.
Plus ಇದೆ, ಪ್ಲಸ್ ಬಂತು,
ನೋಡಿ, ವಿಡಿಯೋ ಎಷ್ಟು ಕ್ಲಾರಿಟಿ ಇದೆ ಅಂತ, ಟಿ ವಿ ಎಷ್ಟು ಕ್ಲಾರಿಟಿ ಇದೆ ಅಂತ ನೋಡಿ.
ಮೈನಸ್ ಮೂರು ಕ್ಯಾನ್ಸಲ್ ಆಗುತ್ತೆ, ಟೆನ್ ಪ್ಲಸ್ ಟು ಟ್ವೆಲ್ ಆಗುತ್ತೆ.
ಈ ಥರ ಇರುತ್ತೆ. ಈಗ ಬ್ರೈಟ್ನೆಸ್ ಎಲ್ಲ ಅಡ್ಜಸ್ಟ್ ಮಾಡ್ಕೋಬೋದು. ಮೂವತ್ತೆರಡು ಇಂಚು ಟಿ ವಿದು ಇಷ್ಟು ಕ್ಲಾರಿಟಿ ಇರುತ್ತೆ. ಇದು ಮೊಬೈಲ್ ರೆಕಾರ್ಡಿಂಗು. ಮೊಬೈಲ್ ರೆಕಾರ್ಡಿಂಗಲ್ಲೇ ಈ ರೀತಿ ಕ್ಲಾರಿಟಿ ಇದೆ ಅಂದರೆ ನಾವೇನಾರು ಕ್ಯಾಮ್ರಾ ಅಥವಾ ಬೇರೆ ಏನಾದರೂ ಎಕ್ವಿಪ್ಮೆಂಟ್ ಯೂಸ್ ಮಾಡಿದ್ರೆ ಇನ್ಯಾವ ರೀತಿ ಇರುತ್ತೆ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ.